ಸುಜ್ಞಾನ ಬೆಳಗುವ ಭಕ್ತರ ಮನದಲ್ಲಿ ನಿತ್ಯ ಪೂಜೆಗೊಳ್ಳುವ ಮೇಣದಂತೆ ಕರಗಿ
ಜ್ಞಾನ ಕೊಡ್ತೀನಿ ಅಂತ ಹೇಳಿದಾಗ ಆಗ ಆವಾಗ ಏನಾಗುತ್ತಂದ್ರೆ ಬುದ್ಧಿ ಜ್ಞಾನ ಕೊಟ್ಟಾಗ ಆವಾಗ ಅವರು ಅಂತಃಕರಣ ಕೃಪೆ ಅಂದ್ರೆ ಸಮಾಜದಲ್ಲಿ ನಾನು ಜ್ಞಾನ ಬುದ್ಧಿ ಕೊಟ್ಟಂತ ಮಗುವಿನ ಸಮಾಜ ನೀವೆಲ್ಲ ಒಪ್ಕೊಂತಿರಿಲ್ಲ, ಪ್ರೀತಿ ತೋರಿಸ್ತಿರಿಲ್ಲ, ಕರುಣೆ ತೋರಿಸ್ತಿರಿಲ್ಲ ಅಂತೇಳಿ ಗುರು ಕೇಳಿದಾಗ ಇವು ನಾಲ್ಕು ಕೃಪೆಗಳನ್ನು ಪಡೆದಾಗ ತಾಯಿ ಗರ್ಭದಲ್ಲಿ ಮಗು ಜನಿಸಕ್ ಸಾಧ್ಯ ಆಗುತ್ತಾ? ಅಂತ ನಾಲ್ಕು ಕೃಪೆಗಳನ್ನ ಪಡೆದು ದೇವರ ಕೃಪೆ ಇರ್ಬೋದು, ದೇವಿ ಕೃಪೆ ಇರ್ಬೋದು, ಗುರು ಹಿರಿಯರ ಆಶೀರ್ವಾದ ಇರ್ಬೋದು, ತಂದೆ ತಾಯಿ ಆಶೀರ್ವಾದ, ಇಂಥ ಎಲ್ಲ ಕೃಪೆಗಳನ್ನ ಪಡೆದು ಇವತ್ತು ಏನ್ ಮಾಡ್ತಾರಂತಂದ್ರೆ ಅಂತ ನಮ್ಮ ಗವಿಸಿದ್ದ ಸ್ವಾಮಿಗಳು ಇವತ್ತವರ ಶ್ರೀಮತಿ ಅವರು ಅಂತಂದ್ರೆ ಅದು ನಾಲ್ಕು ಕೃಪೆಗಳನ್ನ ಪಡೆದು ಇವತ್ತು ಭೂಮಿ ಬರಕ ರೆಡಿಯಾಗಿ ಇವತ್ತು ರೆಡಿಯಾಗಿ ಆ ತಾಯಿ ಗರ್ಭದಲ್ಲಿ ಮಗು ಜನಿಸ್ತಾನಂತಂದ್ರೆ ಇದೇ ಪುಣ್ಯ, ಇದೇ ನಿಜವಾದ ಒಂದು ಜೀವದ ಜೀವಾತ್ಮ. ಇವತ್ತು ಭಾವಾತ್ಮ, ಜೀವಾತ್ಮ, ಭಾವಾತ್ಮ, ಪ್ರಾಣಾತ್ಮ ಅಂತಾರಲ್ಲ, ಅದೇ ಇವತ್ತು ಈ ಮುಖಾಂತರವಾಗಿ ನಮ್ಮ ಗವಿಸಿದ್ದ ಸ್ವಾಮಿಗಳು ಏನಪ್ಪಾ ಅಂದ್ರೆ ದೇವ್ರ ಕೃಪೆ, ಗುರು ಕೃಪೆ, ತಂದೆ ತಾಯಿ ಕೃಪೆಯನ್ನು ಪಡೆದು ಇವತ್ತು ಅವರ ಮಗು ಜನಿಸ್ತಾನಂದ್ರೆ ಬಹಳಷ್ಟು ಸಂತ ಭಕ್ತಿಗೀತೆ, ತತ್ವಗೀತೆ, ನಾಡುಗೀತೆ, ರೈತಗೀತೆ ಒಟ್ಟಾರೆ ಜನರ ಮನಸ್ಸಿಗೆ ಮುಟ್ಟುವಂತ. ಈಗಿನ ಜಾನಪದ ನಿಮಗೆಲ್ಲ ಗೊತ್ತದ, ನಾವು ಅದನ್ನ ಹೇಳಕ್ ಬರೋದು, ನಾವು ಕೇಳೋದಿಲ್ಲ ಅಂತ ಅಂತ ಜಾನಪದವು. ಆದ್ರೆ ನಮ್ಮ ಗವಿಸಿದ್ದ ಸ್ವಾಮಿಗಳು ಅಂತ ಹೇಳೋದಿಲ್ಲ. ಅದ ಹೇಳಿದ್ರು, ನಮ್ಮ ಮನೆಯವ್ರು ಬರೀತಾರೆ, ಅವ್ರ ಸಾಹಿತ್ಯಗಾರರು, ನಾವು ಸಂಗೀತಗಾರರು ಅಂತೇಳಿ. ಅದು ಒಂದು ವಿಶೇಷ, ಒಂದು ಬಂಡಿಗೆ ಎರಡು ಗಾಲಿ ಸಮಯ ಹಂಗ ಅವ್ರು ಹೇಳಿದ್ರು, ಇಬ್ಬರು ನಾವು ಒಬ್ಬರು ಸಾಹಿತ್ಯ, ಒಬ್ಬರು ಸಂಗೀತ ಹಾಡೋದು. ಇದು ಸಮತಾ ದೃಷ್ಟಿ, ಗಂಡನ ಮನಸ್ಸು ಹೆಂಡತಿ, ಹೆಂಡತಿ ಮನಸ್ಸು ಗಂಡ ಅರ್ಥ ಮಾಡಿಕೊಂಡು ಇದು ಜೀವನ, ಇದು ನೆಮ್ಮದಿ ಜೀವನ. ಹಾಗಾಗಿ ಇಂಥ ಒಂದು ಶ್ರೀಮಂತ ಕಾರ್ಯ ಸಾಂಗವಾಗಿ ನಡೆದು ಬಂದಿದೆ, ಸಾಂಗವಾಗಿ ಸಾಗಲಿ ತಿಳ್ಕೊಂಡು ಹರಿಸಿ ಹೀಗೆ ಆಶ್ರಮದಿಂದ ಅಷ್ಟನ್ನು ಕರೆಸೋಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ನಮ್ಮನ್ನು ಕರೆದು ತುಲಾಭಾರ ಮಾಡಿ ಮಾಡಿದ್ರ ಆಶ್ರಮದ ಅಂಧಾನಾಥ ಮಕ್ಕಳು ಎಲ್ಲರೂ ಕೂಡ ಪ್ರಸಾದವನ್ನು ತೆಗೆದುಕೊಳ್ತಾರೆ ಅಂತ ತಿಳ್ಕೊಂಡು ಅದಕ್ಕೆ ನಮ್ಮನ್ನ ಕರೆದು ಈ ಭಕ್ತಿ ತುಲಾಭಾರವನ್ನು ಕೈಕೊಂಡಾರೆ. ಹಾಗಾಗಿ ಇಡೀ ಆಶ್ರಮದ ಒಂದು ದಿನ ಆಶ್ರಮದ ಮಕ್ಕಳಿಗೆ ಆಗಲಿ ಭಕ್ತರಿಗೆ ಆಗಲಿ ಪ್ರಸಾದ ಸೇವೆ ಇವತ್ತು ತುಲಾಭಾರ ಮುಖಾಂತರ ಏನ್ ಮಾಡ್ತಾರೆ ಅದೆಲ್ಲ ಗುರುಗಳ ಪಾದಕ್ಕೆ ಮುಟ್ಟೈತಿ. ಇದು ಗುರುಗಳ ತುಲಾಭಾರ ಪುಟ್ಟರಾಜಾಚಾರ್ಯ ಪಾದಕ್ಕ ಆಶ್ರಮದ ಅಂಧನಾಥ ಮಕ್ಕಳ ತುಲಾಭಾರ ಅಂತ ಹೇಳಿ ಎರಡು ಸಾವಿರದ ಒಂದು ನೂರ ತೊಂಬತ್ತು ಒಂದನೇ ತುಲಾಭಾರದ ನಂತರ ನಮ್ಮ ಹಳ್ಳಿಕೇರಿ ಗವಿಸಿದ್ದ ಸ್ವಾಮಿಗಳು ಭಾಗ್ಯಶ್ರೀ ಅವರು ಮಾಡಿದ್ದಂತೆ ಸಂದರ್ಭ ಧರಿಸಿ ಇವತ್ತಿನ ಕಾರ್ಯ ಏನಪ್ಪಾ ಅಂದ್ರೆ ವಿಶೇಷ.
ಒಂದನೇ ಮಾಸ
ಶತಕವಾಗಿ ಆ ಮನೆತನಕ್ಕೆ ಶುಭವನ್ನು ಕೋರಿ ಈ ಮಹತ್ವದ ಕಾರ್ಯ ಮೊಟ್ಟ ಮೊದಲ ಇವೆಲ್ಲ ಋಣಭಾರ ಅಂತ ಕರಿತೇವೆ ನಾವೆಲ್ಲ. ಸೀಮಂತ ಕಾರ್ಯಕ್ರಮವನ್ನ ಪಿಂಡಶ ಕೂಸು ಹಾಗೆ ಒಂದು ಸಂಸ್ಕಾರವನ್ನು ಪ್ರಾರಂಭಗೊಳಿಸ್ತಾರೆ. ವೀರಶೈವ ಆಗಮದಲ್ಲಿ ವೃತ್ತವಾಗಿ ಯುಕ್ತಿ ಅದೇ, ಆ ಯುಕ್ತವಾಗಿರುವಂತ ಯುಕ್ತಿಯಂತೆ ತಾಯಿಗೆ ಸಂಸ್ಕಾರವನ್ನು ಕೊಡುವಂತಹದ್ದು ಪ್ರಾರಂಭಗೊಳ್ತದೆ. ತಾಯಿಗೆ ಮೊದಲು ಮಾಡಿಕೊಂಡು ಪಿಂಡಸ್ಥ ಕೂಸು ಏನು ಮೂಡ್ತದಲ್ಲ ಅದಕ್ಕೆ ಮೊದಲು ಮಾಡ್ಕೊಂಡು ಸಂಸ್ಕಾರ ಕೊಡುವಂತಹದ್ದು. ಅದಕ್ಕೆ ಬಹಳ ದೂರದೃಷ್ಟಿ ಸಂಸ್ಕಾರ ಗವಿಸಿದ್ದ ಈಗ ಐತೇನೋ ಏನೋ ಅನಿಸ್ತದ. ಯಾಕಂದ್ರೆ ಹರಗುರು ಚರಮೂರ್ತಿಗಳನ್ನು ಕರೆದು ವೀರೇಶ್ವರ ಪುಣ್ಯಾಶ್ರಮದ ವದುರ್ತವಾದಂಥ ನಿಲುವನ್ನ ಅರ್ಥೈಸಿಕೊಂಡು ಗುರುವಿಗೆ ತುಲಾಭಾರ ಮಾಡಿದ್ರೆ ನನ್ನ ಮನೆತನಕ್ಕೆ ಕೃಪೆ ಹರಿತಿದೆ ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ಆ ಒಂದು ಗುರುವಿನ ತುಲಾಭಾರ ಮುಖಾಂತರವಾಗಿ ಪಿಂಡಸ್ಥ ಕೂಸಿಗೂ ಕೂಡ ಸಂಸ್ಕಾರ ಬರುವಂತೆ. ಯಾಕಂತಂದ್ರೆ ಈ ಮಾಡುವಂತ ಕಾರ್ಯ ಸಂಸ್ಕಾರಜನ್ಯವಾಗಿರ್ತಕ್ಕಂಥ ಸ್ಥಿತಿ ಅಂತ ಕರೀತಾರೆ. ಯಾಕಂದ್ರೆ ನವಮಾಸ ನವದಿನ ತುಂಬು ಮಟ್ಟ ಪರ್ಯಂತರವಾಗಿ ವಿಶೇಷವಾಗಿ ನಮ್ಮ ಮುದುಕ್ಯಾರು ಮತ್ತು ಮೊದಲು ನಮ್ಮ ಹಿರಿ ತಾಯಿಗಳು ಹೊರಗೆ ಬಿಡಬೇಡ, ಜಗಳ ಹಚ್ಚಿದಾಗ ಅದನ್ನೆಲ್ಲ ಶಬ್ದಗಳನ್ನು ಕೇಳಬೇಡ ಅಂತ ಇಂದಿನಿಂದ ಮನ್ಯಾಗ ಸಂಸ್ಕಾರ.
ನಿನ್ನ ಕಷ್ಟ ಎಷ್ಟು ತಾಯಮ್ಮ, ನಾನು ಹುಟ್ಟುವಾಗ ನಿನ್ನ ಕಷ್ಟ ಎಷ್ಟು ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮ ಆಯಿತಮ್ಮ, ನಿನ್ನ ಪುನರ್ಜನ್ಮ ಆಯಿತಮ್ಮ. ಬಾಣಂತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ, ಬಾಣಂತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ, ಆ ನಿನ್ನ ನೋವು ನಿಲುವು ಲೋಕದಲ್ಲಿ ಯಾರಿಗಮ್ಮ. ಮಾಂಸ ಮುದ್ದಿಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ರೋಗ ರುಜಿಯು ಬಾರದಂತೆ ನನ್ನ ನೀನು ಸಾಕಿದೆಯಮ್ಮ. ಮುಂದೊಂದು ಸುಂದರವಾಗಿ ಬರ್ತಾನ. ನೀವು ಜಗದ್ಗುರು ಆಗಿರ್ಬೋದು, ಪಲ್ಲಕ್ಕಿ ಮೇಲೆ ಮೆರಿಬೋದು, ಮಹಾಶಿವಯೋಗಿ ಆಗಿರ್ಬೋದು, ಜಗತ್ತೇ ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ಬೋದು. ಆದ್ರೆ ನಿಮಗೆ ನೀವು ಗುರುಗಳಾಗ್ಲಿ, ನೀವು ತಂದೆ ತಾಯಿಗೆ ಮಗ ಅನ್ನೋದು ಮರಿಬೇಡ ಅಂತ ಹೇಳ್ತಾನ. ಏನ್ ಹೇಳ್ತಾನೆ? ಲೋಕ ಪೂಜ್ಯನಾದರೇನು, ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ, ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡಬೇಕಮ್ಮ, ವೇದ ಶಾಸ್ತ್ರ ಅರಿತರೇನು ನಿನ್ನ ಮರೆಯಬಾರದಮ್ಮ, ವೇದ ಶಾಸ್ತ್ರ ಅರಿತರೇನು ನಿನ್ನ ಮರೆಯಬಾರದಮ್ಮ, ಹೆತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ, ಹೆತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ, ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡಿ ತಾಯಮ್ಮ ಅಂತ ಬರೀತಾಳಂದ್ರೆ ತಾಯಿಯ ತಾಕತ್ತು ನಾವು ವಿಚಾರ ಮಾಡ್ಬೇಕಾಗಿದೆ.
ನಾವು ವಿಚಾರ ಮಾಡ್ಬೇಕು. ಯಾಕೆ ಹೇಳ್ತೇನೆ ಅಂದ್ರೆ ಇದು ಶ್ರೀಮಂತ ಕಾರ್ಯಕ್ರಮ. ಗವಿಸಿದ್ದಯ್ಯನವರ ಧರ್ಮ ಪತ್ನಿ ಕೂಡ ಇವತ್ತು ಭೂಮಿಗೆ ಒಂದು ಮಗುವನ್ನ ನಮ್ಮ ಕಲ್ಲೇಜ್ ಹೇಳಿದ್ದಾರೆ, ಗಂಡು ಮಗು, ಜೋರಾಗಿ ಚಪ್ಪಾಳೆ, ಗಂಡು ಮಗನಾಗ್ಲಿ ಆಗ್ಲಿ, ಗಂಡು ಮಗು ಆ ತಾಯಿ ಈ ಭೂಮಿಗೆ ಕೊಡ್ತಾ ಇದ್ದಾಳೆ. ಸಂಸ್ಕಾರ ಕೊಡ್ಬೇಕು ಮಕ್ಕಳಿಗೆ. ನಿಮ್ಮ ಮಕ್ಕಳಿಗೆ ಟಾಟಾ ಕಲಿಸ್ಬೇಡ್ರಿ, ಹಾಯ್ ಕಲಿಸ್ಬೇಡ್ರಿ, ಬೈಗಳ ಕಲಿಸ್ಬೇಡ್ರಿ. ಬೈಗಳ ಬಂದ್ರೆ ಬಡೀರಿ ಅವ್ರಿಗೆ, ಹೊಡ್ತಾ ಹೊಡೀರಿ ಒಂದು. ಆಮೇಲೆ ರುದ್ರಾಕ್ಷ ಹಾಕೋದು ಕಲಿಸ್ರಿ, ವಚನ ಹಾಕೋದು ಕಲಿಸ್ರಿ, ಬಂದವರಿಗೆ ಶರಣಾರ್ಥಿ ಅನ್ನೋದು ಕಲಿಸ್ರಿ, ಅದು ಸಂಸ್ಕಾರ. ಅದಕ್ಕೆ ಒಂದು ಕತೆ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಈ ಸಂಸ್ಕಾರ ಒಳ್ಳೊಳ್ಳೆ ಮಹಾತ್ಮರು ತಾಯಿ ಹೊಟ್ಟೆ ಯಾಕೆ ಹುಟ್ಟಿದ್ರು? ಪುಟ್ಟರಾಜ ಗವಾಯಿಗಳಂತವ್ರು, ಪಂಚಾಕ್ಷರ ಗವಾಯಿಗಳಂತವ್ರು, ಹಾನಗಲ್ ಕುಮಾರಸ್ವಾಮಿಗಳಂತವ್ರು, ನಮ್ಮ ಕಲ್ಲಯ್ಯನಂತವ್ರು, ಅವ್ರ ತಂದೆ ತಾಯಿ ಹೊಟ್ಟೆ ಒಳಗ ಅಂತ ಮಹಾತ್ಮರು ಯಾಕೆ ಹುಡ್ತಾರ? ಅದಕ್ಕೆ ತಿಳ್ಕೊಬೇಕು. ನೀವೇನ್ ಮಾಡ್ತೀರಿ? ಶ್ರೀಮಂತ ಆಗೋ ಪೂರ್ವದಲ್ಲಿ ಆರು ತಿಂಗಳ ತಾಯಿ ಗರ್ಭಿಣಿ ಆಗ್ತಾಳಲ್ಲ, ಅವಾಗ ಮಗು ಮೂಡ್ತದಂತೆ, ಪೂರ್ತಿ ಮೂಡ್ತದ. ಅವಾಗ ತಾಯಿಂದ್ರ ಏನ್ ಮಾಡ್ಬೇಕು? ಅದು ಇದು ವಿಚಾರ ಮಾಡಬಾರ್ದು. ಏನ್ ಮಾಡ್ಬೇಕು? ಹದಿನೆಂಟು ಪುರಾಣಗಳನ್ನ, ಆರು ಶಾಸ್ತ್ರಗಳನ್ನ, ನಾಲ್ಕು ವೇದಗಳನ್ನ, ವಚನಗಳನ್ನ, ಗ್ರಂಥಗಳನ್ನ ಗರ್ಭಿಣಿ ಇರುವಾಗಲೇ ಓದಿದ್ರ ಆ ಮಗುವಿಗೆ ಪರಿಣಾಮ ಆಗ್ತದಂತೆ. ಇದು ಶ್ರೀಮ
ವಿಶೇಷತೆ ಏನಂತಂದ್ರೆ ಬಹುತೇಕ ನಮ್ಮ ಭಾರತೀಯ ಸಂಪ್ರದಾಯದೊಳಗೆ ಇಂಥ ಶ್ರೀಮಂತ ಕಾರಣಗಳು ನಡೀತಿರ್ತವೆ. ಆದ್ರೆ ನನ್ನೊಂದು ಆಸೆ ಏನಿತ್ತು ಅಂತ ಕೇಳಿದರೆ, ಏನು ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾಗಿರುವಂತಹ ಪರಮಪೂಜ್ಯ ಕಲ್ಲಯ್ಯಜ್ಜನವರಿಗೆ ತುಲಾಭಾರ ಸೇವೆ ಮಾಡ್ಬೇಕನ್ನುವಂಥದ್ದು. ಅಂದರೆ ಇಂತಹ ಕಾರ್ಯಕ್ರಮಗಳ ಮೂಲಕ ನಾವು ಸೇವೆ ಮಾಡುವಂಥ ಸೌಭಾಗ್ಯ ಅದು ನಮ್ಗೆ ಸಿಕ್ಕಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾಡಿನ ಹರಗುರು ಚರಣರು ಬಂದು ಶುಭಾಶೀರ್ವಾದ ಮಾಡಿದರೆ ತಮಗೆ ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಂತ?
ಇವತ್ತು ನಮ್ಮ ಕೊತಬಾಳದ ಪರಮ ಪೂಜ್ಯರು, ಹಾಗೆ ನರಗುಂದದ ಪರಮ ಪೂಜ್ಯರು, ಹಾಗೆ ನಮ್ಮ ಪರಮ ಪೂಜ್ಯ ಕೊತಬಾಳದ ಪರಮ ಪೂಜ್ಯರು, ಹರಗುರು ಚರಮೂರ್ತಿ ಎಲ್ಲರೂ ಕೂಡ ಬಂದಿದ್ದರು. ಭಾಳಷ್ಟು ಖುಷಿ ಆಯಿತು. ನಾನು ನಿರಂತರವಾಗಿ ಪ್ರತಿ ವರ್ಷ ಸಹಿತ ಈ ಸೀಮಂತ ಯಾವುದೇ ಕಾರ್ಯಕ್ರಮ ನಡೆದರೆ ಸಹಿತ ನಾನು ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸ್ತೇನೆ.
ಪ್ರಸ್ತುತ ದಿನಮಾನಗಳಲ್ಲಿ ಸೀಮಂತ ಕಾಲಿನಂಥದ್ದು ಒಂದು ಸೋಕಿಯಾಗಿದೆ, ಜೊತೆಗೆ ವಿಭಿನ್ನವಾಗಿ ಆಚರಣೆ ಮಾಡುವಂಥ ಪಾಶ್ಚಾತ್ಯ ಸಂಸ್ಕೃತಿಯ ಮೂಲಕ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ನೀವು ಇವತ್ತು ಹಿಂದೂ ಸಂಪ್ರದಾಯದಂತೆ ವಿಶೇಷವಾಗಿ ಸೀಮಂತಕರಣ ಆಚರಣೆ ಮಾಡಿದ್ರಿ, ಅದರ ಮೂಲ ಪ್ರೇರಣೆ ಯಾರು ಅಂತ?
ನಮಗೆ ಪರಮ ಪೂಜ್ಯ ಪುಟ್ಟರಾಜ ಗವಿ ಕವಿ ಗವಾಯಿಗಳವರ ಆಶೀರ್ವಾದವೇ ಮೂಲ. ಅವರ ಒಂದು ಕರುಣೆ ಇವತ್ತು ನಮ್ಮ ಮನೆತನದ ಮೇಲಿದೆ. ಹಾಗಾಗಿ ನಾವು ಸೇವೆ ಮಾಡ್ಬೇಕಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ.
ಸಹ ಕುಟುಂಬದವರ ಬೆಂಬಲ ಹೇಗಿತ್ತು ಮತ್ತೆ ಹೇಗೆಲ್ಲ ಸಹಕರಿಸಿದ್ರು ಅಂತ?
ಈ ಇವತ್ತು ಇವತ್ತಿನ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ಇವತ್ತು ನಮ್ಮ ಜಂತ್ಲೀಶ್ವರ ಈ ಏನು ಈ ಗ್ರಾಮದ ಪ್ರೋತ್ಸಾಹ, ಈ ದೈವದವರು ಮಾಡಿರ್ತಕ್ಕಂಥ ಅವರ ಒಂದು ಬೆನ್ನು ತರ್ತಕ್ಕಂಥ ಕೆಲಸ ಅದು ಬಹಳಷ್ಟು ದೊಡ್ಡದು. ನಮ್ಮ ಮನೆಯವರು ಅನ್ನೋದಕ್ಕಿಂತ ನಮ್ಮ ಜಂತ್ಲೀಶ್ವರ ಗ್ರಾಮದ ಎಲ್ಲ ಸಕಲ ಸಮಸ್ತ ಜನರು ಸಹಿತ ಸಹಕಾರ ಕೋರಿದರು. ಪರಮ ಪೂಜ್ಯರನ್ನು ಅತ್ಯಂತ ಆತ್ಮೀಯತೆಯಿಂದ ಉಜ್ರ
ಆಶ್ರಮದ ಶುಭಕರ ಕಲ್ಲಿನಾಥ ಗುರುವರ, ಕಲ್ಲಿನಾಥ ಗುರುವರ.
ಕೊಪ್ಪಳ ಜಿಲ್ಲೆಯ ಯಲಬುರ್ಗ ತಾಲೂಕಿನ ಕಲ್ಪತ ಕೊಪ್ಪಳ ಕಲ್ಪತರು ಕಲ್ಲು ಹಿರೇಮಠದ ವೀರಯ್ಯ ಬಸಮ್ಮ ತಾಯಿಯ ಪುಣ್ಯ ಉದರದಿಂದಲೇ, ವೀರಯ್ಯ ಬಸಮ್ಮ ತಾಯಿಯ ಪುಣ್ಯ ಉದರದಿಂದಲೇ ಜನಿಸಿ ಬಂದ ಗುರುವರ ಕಲ್ಲಿನಾಥ ಪ್ರಭುವರ, ಜನಿಸಿ ಬಂದ ಗುರುವರ ಕಲ್ಲಿನಾಥ ಪ್ರಭುವರ, ನಗೆ ಮೊಗದ ಮಂದಾರ ಆಶ್ರಮದ ಶುಭಾಕರ, ಅವತರಿಸಿ ಬಂದಿರುವೆ ಕಲ್ಲಿನಾಥ ಗುರುವರ, ಕಲ್ಲಿನಾಥ ಗುರುವರ.
ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ಗಾನಸುಧೆಯ ನಾಡಿಗೆ ನೀಡಲು ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ, ಬಂದ ಗುರುವರ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಕಾನವನಕ್ಕೆ ಬಂದ. ಅಂಧನಾಗಿ ಬಂದ ಜಗಕ್ಕೆ ಆನಂದ ತಂದ, ಚೈತ್ರದ ಚೆಲುವು ಹೊತ್ತು ಕಾನವನಕ್ಕೆ ಬಂದ. ಅಜ್ಞಾನದ ಕತ್ತಲೆಗೆ ರವಿಯ ಬೆಳಕ ತಂದ, ಸಾಹಿತ್ಯದ ಸವಿಯುಣಿಸಲು ಕವಿಯಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ ಬಂದ ಗುರುವರ ಬಂದ ಗುರುವರ ಬಂದ ಗುರುವರ. ಅಜ್ಞಾನದ ಅಂಧರಿಗೆ ಜ್ಞಾನ ಕಣ್ಣು ತಂದ, ಅಂಧರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಅಜ್ಞಾನದ ಅಂಧರಿಗೆ ಜ್ಞಾನ ಕಣ್ಣು ತಂದ, ಅಂಧರ ಸಾಮ್ರಾಜ್ಯ ಕಟ್ಟಲೆಂದು ಬಂದ. ಸಂಸಾರ ಸಾಗರ ದಾಟಿಸಲು ನೌಕೆಯ ಪುಟ್ಟರಾಜ ಕವಿಗುರು ನಾವಿಕನಾಗಿ ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ.
ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ.
ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ,
ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ.
ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ, ಬಂದ.